Like, subscribe and hit the bell icon. Shiva Bhagya Lifestyle.
Hello everyone, ಇದು ಬಂದು ಮಾರ್ನಿಂಗ್ ರೊಟೀನ್ ಆಗಿರುತ್ತೆ ನಂದು. ಮಾರ್ನಿಂಗ್ ಬಂದು ನಾನು ಶುಕ್ರವಾರ ಆಗಿರೋದ್ರಿಂದ ನಾನು ಮಾರ್ನಿಂಗ್ ಒಂದು 6:45ಕ್ಕೆ ಹಂಗೆ ಎದ್ದು ಇನ್ನು ಹೊರಗಡೆ ಎಲ್ಲ ಹೋಗಿ ಹುಡುಗಿ ಮತ್ತು ಇವತ್ತು ಶುಕ್ರವಾರ ಅಲ್ವಾ, ಎಲ್ಲ ತೊಳೆದು ಇನ್ನು ನಾನು ಗಿಡ ಹಚ್ಚಿನಲ್ವ, ಗಿಡಗಳಿಗೆಲ್ಲ ನೀರೆಲ್ಲ ಹಾಕಿ ಬಂದು ನಾನು ಮಾರ್ನಿಂಗೇ ಹಾಕ್ತೀನಿ ಡೈಲಿ. ಹಾಗಾಗಿ ಮಾರ್ನಿಂಗ್ ಎಲ್ಲ ತೊಳೆ ಟೈಮಿಗೆ ನೀರದು ಹಾಕಿ ಬಂದು ಇನ್ನು ಮಲ್ಕೋಬೇಕಂದ ಆ್ಯಕ್ಚುಲಿ ನಾನು. ಮತ್ತು ಯಾಕಂದರೆ ಅಮ್ಮಗೆ ಭೀ 4 ಡೇಸ್ ಹಾಲಿಡೇ ಅವಲ್ವ, ಅಮ್ಮಗೆ ಭೀ ಹಾಲಿಡೇ ಇತ್ತು. ಇನ್ನು ನಮ್ಮ ಮನೆಯವ್ರಿಗೆ ಭೀ ಮಧ್ಯಾಹ್ನಲಿಂತ ಡ್ಯೂಟಿ ಅದ. ಹಾಗಾಗಿ ಏನೂ ಕೆಲಸ ಇಲ್ಲ, ಮಲ್ಕೊಂಡ್ರೆ ಆಗೋಯ್ತು ಅಂದ್ಕೊಂಡಿದ್ದ. ಬಟ್ ಮನೆಗೆ ಬಂದು ನಾ ನೋಡೋಟ್ಗೆನೆ ಹೆಂಗೆ ಭೀ ಟೈಮ್ ಅದ, ಇನ್ನು ಇವಾಗ ಶುಕ್ರವಾರ ಬೇರೆ ಅದ, ಕೆಲಸ ಅದು ಇರ್ತದ ಅಂತಂದು. ಯಾಕಂದ್ರೆ ಮನೆಯದು ಸುಟ್ಕೊಂಬರೋದು, ಪೂಜೆ ಮಾಡೋದು, ಹಾಗಾಗಿ ಇಲ್ಲ ಮನೆಗೆ ಬಂದು ಇನ್ನು ಮನೆಯದು ಹುಡ್ಕೊಂಡು ಬಂದ ಬೆಡ್ರೂಮ್ ಒಂದು ಬಿಟ್ಟು, ಯಾಕಂದ್ರೆ ಮನ್ಯಾಗ ಮಕ್ಕೊಂಡಾರ ಅವ್ರ ರೂಮ್ನಾಗ ಎಲ್ಲ ಮಕ್ಕಳು ಮನೆಯವರು. ಹಾಗಾಗಿ ನಾವು ಹುಡ್ಕೊಂಬಂದು ಸುಟ್ಕೊಂಡು ಬಂದು ನಾನು ಹುಡ್ಕೊಂಡು ಸುಟ್ಕೊಂಬರತನ ನೀರು ಭೀ ಕಾಯ್ದು ಸ್ನಾನ ಮಾಡ್ಕೊಂಡು ಬಂದು ಇನ್ನು ನಾನು ನೈಟು ಹೆಸರು ಮತ್ತು ಅಕ್ಕಿ ಹಾಕಿ ನೆನೆ ಇಟ್ಟಿದ್ದೆ ಹೆಸರು ದೋಸೆ ಹಾಕಬೇಕಂತ. ಹಾಗಾಗಿ ಯಾಕಂದ್ರೆ ಆಲ್ಮೋಸ್ಟ್ ಆಲು ನಾನು ಒಂದು 5-6 ತಿಂಗಳೇ ಆಗೋಯ್ತು ನಾನು ಹೆಸರು ದೋಸೆ ಹಾಕಿ, ಹೆಸರು ದೋಸೆ ಹಾಕಮಂತ ನೆನೆ ಇಟ್ಟಿದ್ದೆ. ಆಯಿತು, ಒಂದು ಕಡೆ ಚಾಕ್ಕೆ ಇಟ್ಕೊಂಡಿನಿ ನಾನು. ಇದೆಲ್ಲ ಕೆಲಸ ಮಾಡುತ್ತೆ ನನಗೆ ಒಂದು 8 ಗಂಟೆ ಹಂಗಾಗಿತ್ತು. ಅದ್ರ ಸಲುವಾಗಿ ಸ್ನಾನ ಅದು ಮಾಡ್ಕೊಂಬತನ ಈ ಕಡೆ ಚಹಾ ಭೀ ಮಾಡ್ಕೊಂಡ್ರತ್ತು. ಯಾಕಂದ್ರೆ ನಾವು ಎಷ್ಟು ಲೇಟ್ ಮಾಡಿ ಹೇಳ್ತೇವಲ್ವ ಅಷ್ಟು ಹಸಿವು ಆಗೋದಿಲ್ಲ. ಸ್ವಲ್ಪ ಜಲ್ದಿ ಎದ್ದೇವಲ್ವ ಹಸಿವು ಜಲ್ದಿ ಆಯ್ತವ. ಹಾಗಾಗಿ ನಾನು ಇವತ್ತು ಶುಕ್ರವಾರ ಅದ, ಹೆಂಗಿದ್ರು ಭೀ ನಾ ಚಾನೇ ಕುಡಿತೀನಿ ಅಂತಂದು ಒಂದು ಕಡೆ ಚಾಕ್ಕೆ ಇಟ್ಕೊಂಡು ಇನ್ನು ಹೆಸರು ಅದು ತೊಳೆದು ನೆನೆದು ತೊಳ್ಕೊಂಡು ಮತ್ತು ಅವೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ದೋಸೆ ಸಲುವಾಗಿ. ಈ ಕಡೆ ನಂದು ದೋಸೆ ಮಿಕ್ಸಿಗೆ ಹಿಟ್ಟು ಮಿಕ್ಸಿಗೆ ಹಾಕೊಂಬತ್ತನ ಭೀ ಚಹಾ ಭೀ ಆಗಿತ್ತು. ಇನ್ನು ಚಹಾ ಕುಡ್ದು ಚಹಾ ಕುಡಿಯಮಂತ ಚಹಾ ಎಲ್ಲ ಸೋಸ್ಕೊಲತ್ತಿದ್ದ. ಆಲ್ಮೋಸ್ಟ್ ಅಲ್ಲಿ ಮಿಕ್ಸಿ ಹತ್ತಲ್ಲ, ಮಿಕ್ಸಿ ಸೌಂಡಿಗೆ ಮತ್ತು ಹಾಗೆ ಮನ್ಯಾಗ ಫೋನ್ ಬಂದಿತ್ತು ಮನೆಯವ್ರಿಗೆ. ಹಾಗಾಗಿ ಆ ಫೋನಿನ ಸೌಂಡೆಲ್ಲ ಕೇಳಿ ಮಕ್ಕಳು ಮತ್ತು ಮನೆಯವ್ರು ಎದ್ದಿರು. ಅವರು ನಾ ಚಹಾ ಸೋಸಿ ಅಲ್ಲೇ ಇಟ್ಟು ಅವ್ರು ಹೆಂಗೆ ಎದ್ದಾರ ನೋಡಿ ಜಗಳ ಆಡ್ಲತ್ತಿರು ಇಬ್ಬರು, ಅಮ್ಮು ಜಾನು ಇಬ್ಬರು ಜಗಳ ಆಡ್ಲತ್ತಿರು. ಅಂದ್ರೆ ನಮ್ಮ ಜಾನು ಸುಮ್ಮನಿರಲ್ಲಳು, ಅಮ್ಮಗೂ ಹೊಡಿತಾ ಇರ್ತಾಳೆ. ಹಾಗಾಗಿ ನಮ್ಮ ಮನೆಯವ್ರು ಭೀ ಎದ್ದು ಫೋನ್ ಅದು ಮಾತಾಡಿ ನೋಡ್ಕೊತ ಕುಂತಿರು. ಇನ್ನು ನಾನು ವೀಡಿಯೋ ಮಾಡ್ಲತ್ತೀನಲ್ವ, ನೋಡಿರಿ ಯಾವ ಥರ ಮಾಡ್ಲತ್ತಾರ ಅಂತಂದು ವೀಡಿಯೋ ಮಾಡ್ಲತ್ತರ ನಾನು ಮಾಡಬೇಡ ಅಂತಂದು ಮುಚ್ಕೊಲತ್ತಿರು. ಅಂದರೆ ಮಾರ್ನಿಂಗ್ ಹೆಂಗಿರ್ತಾರಲ್ವ ಕೂದಲೆಲ್ಲ ಕರಡಿಗತ್ಲೆ, ಹಾಗಾಗಿ ಮಾಡಬೇಡ ಅಂತ ಅವರು ಜಾನು ಮತ್ತು ಮನೆಯವರೆಲ್ಲ ಕೌಂದಿ ಹಚ್ಕೊಂಡು. ನಮ್ಮ ಮನೆಯವರು ಮಾರ್ನಿಂಗ್ ಏಳೋದು ಫಸ್ಟು ಏನಂತಾರೆ ಹೊರಗೆ ಹೋಯ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಖರೆ ಫೋನಂತೂ ಕಂಪಲ್ಸರಿ ನೋಡ್ತಾರೆ. ಇನ್ನು ಅವರೆಲ್ಲ ಮೊಕೊಲಿ ಇನ್ನು ಅಂತ ತಿಳ್ಕೊಂಡು ಇನ್ನು ನನ್ನ ಬಂದು ಚಹಾ ಮಾಡ್ಕೊಂಡಿದ್ದಲ್ವ. ನಾನು ಮಾರ್ನಿಂಗೇ ಹಾಡು ಹಚ್ಚೇ ಕೆಲಸ ಮಾಡಿದ್ದ ದೇವ್ರದ್ದು. ಇವಾಗ ಶುಕ್ರವಾರ ಅಲ್ವಾ, ದೇವ್ರ ಸಾಂಗ್ ಹಚ್ಚಿದೆ. ಹಚ್ಚಿ ಕೆಲಸ ಎಲ್ಲ ಮಾಡ್ಕೊಂಡಿದ್ದೆ. ಹುಡುಗದು ಸೂಟದು ಅದು ಮಾಡೋದು ಹೊರಗೆ ಮಾಡ್ಕೊಂಡು ಬಂದ ಮೇಲೆ ಟಿವಿ ಹಚ್ಚಿ ಹಾಗೆ ನಾನು ಚಹಾ ಕುಡ್ಕೊತ ಭೀ ಟಿವಿ ನೋಡೋರು ಆಯ್ತು ಅಂತಂದು, ಅಂದ್ರೆ ಸಾಂಗ್ ಕೇಳ್ಕೊತ ಕುಂತ್ರೆ ಆಯ್ತು ಅಂತಂದು ಇನ್ನು ಇಲ್ಲಿ ಬಂದು ಚಹಾ ಬಿಸ್ಕಿಟ್ ತಿನ್ಲತ್ತೀನಿ. ಆ್ಯಕ್ಚುಲಿ ನಾನು ಶುಕ್ರವಾರ ಕಂಪಲ್ಸರಿ ಚಹಾ ಬಿಸ್ಕಿಟು ತಿಂದೇ ತಿಂತೀನಿ. ಯಾವ ಒಬ್ಬೊಬ್ಬರು ತಿಂಬಲ್ಲರು ಬಿಸ್ಕಿಟು, ನಾಷ್ಟ ಮಾಡ್ತಾರೆ, ಬಟ್ ನಾನು ನಾಷ್ಟ ಏನೂ ಮಾಡಲ್ಲ. ಚಹಾ ಬಿಸ್ಕಿಟ್ ಅಷ್ಟೇ ತಿಂತೀನಿ. ಮಧ್ಯಾಹ್ನ ಊಟ ಮಾಡ್ತೀನಿ, ಮತ್ತು ನೈಟು ಚಹಾ ಕುಡಿತೀನಿ ಅಷ್ಟೇ. ಹಾಗಾಗಿ ಮತ್ತು ಉಪವಾಸ ಇದ್ದಿ ಚಹಾ ಬಿಸ್ಕಿಟ್ ತಿನ್ಲತ್ತಿದ್ದಿ ಅನ್ಬೇಡ್ರಿ. ಕೆಲವೊಬ್ಬರು ನಾಷ್ಟ ಮಾಡ್ತಾರೆ, ಬಟ್ ನಾನು ಬಿಸ್ಕಿಟ್ ತಿಂತೀನಿ ಅಷ್ಟೇ. ಇನ್ನು ಮಕ್ಕೊಂಡಿರಲ್ವ, ಮಕ್ಕೊಂಡಿದ್ದಿರು ಇದೊಂದು ರೂಮ್ ಉಳ್ದಿತ್ತು ಅಂದ್ರೆ ರೂಮ್ ಅಂದ್ರೆ ಭೀ ಹಾಫ್ ನಾನು ಉಡ್ಕೊಂಡು ಸುಟ್ಕೊಂಡಿದ್ದೆ, ಇನ್ನೊಂದು ಅರ್ಧ ಇಷ್ಟು ಅಷ್ಟೇ. ಇನ್ನು ಅದು ಭೀ ಹುಡುಗರಾಯ್ತು. ನಮ್ಮ ಮನೆಯವ್ರಿಗೆ ಯಾರು ಲಾಸ್ಟ್ ಹೇಳ್ತಾರಲ್ವ ಅವರೇ ಕಂಪಲ್ಸರಿ ಹಾಸಿಗೆ ಅದು ತೆಗಿಬೇಕು. ಹಾಗಾಗಿ ಬೆಡ್ ಏನೂ ಇಲ್ಲ ನಮ್ಮಲ್ಲಿ, ಅಂದ್ರೆ ಏನಂತಾರಪ್ಪ, ಗಾದಿ ಇದ್ದಿದ್ದು ಗಾದಿ ಭೀ ತೆಗ್ದು ಹಾಕಿದ್ದೇವೆ. ಇನ್ನು ಇದು ಏನೂ ಇಲ್ಲ, ಅದಕ್ಕೆ ಏನಂತಾರೆ ಪಲಂಗು ಅದು ಏನೂ ಇಲ್ಲ. ಹಾಗಾಗಿ ಕೆಳಗೆ ಮಕ್ಕೋತೇವೆ. ಯಾರು ಲಾಸ್ಟ್ ಹೇಳ್ತಾರ ಅವರು ಕೌಂದಿ ತೆಕ್ಕೋಬೇಕು ಕಂಪಲ್ಸರಿ. ಇನ್ನು ಮನೆ ಉಡ್ಕೊಂಡು ಸೂಟ್ಕೊಂಡು ಬಂದ ಮೇಲೆ ಇನ್ನು ನಾನು ಚಟ್ನಿ, ಆ್ಯಕ್ಚುಲಿ ಚಟ್ನಿ ಮಾಡ್ಲಕ್ಕಂತಂದು ಟಮಾಟ ಚಟ್ನಿ ಮಾಡಮ್ ಅನ್ಕೊಂಡೆ. ಯಾಕಂದ್ರೆ ಶೇಂಗಾ ಚಟ್ನಿ ಆಲ್ರೆಡಿ ಒಂದು ಸ್ವಲ್ಪ ಇತ್ತು. ಯಾಕಂದ್ರೆ ನಿನ್ನೆ ಸಂಜೆ ಪಾರಿ ಮಕ್ಕಳಿಗೆ ಕಡ್ಡಿ ಹಿಟ್ಟಿನ ದೋಸೆ ಹಾಕ್ಕೊಟ್ಟಿದ್ದೆ. ಅದ್ರ ಸಲುವಾಗಿ ಇನ್ನು ಇವತ್ತು ಚಟ್ನಿ ಸ್ವಲ್ಪ ಅದಲ್ವ, ಅದು ಸಾಕಾಯ್ತದ ಇಲ್ಲ ಅಂತಂದು ಒಂದು 3 ಟಮಾಟ ಕಟ್ ಮಾಡು, ಟಮಾಟ ಚಟ್ನಿ ಮಾಡಿದ್ರಾಯ್ತು ಅಂತ ಮಾಡ್ಲತ್ತೀನಿ. ಇನ್ನು ಈ ಟಮಾಟ ಭೀ ಈ ಥರ ಕಟ್ ಮಾಡಿ ಹಾಕ್ಕೊಂಡು ಇನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇನ್ನು ಇದಕ್ಕೆ ಫ್ರೈ ಮಾಡತನ ನಾನು ಉಳ್ಳಾಗಡ್ಡಿ ಅದು ಸುಲ್ಕೋಬೇಕು. ಹಾಗಾಗಿ ಟಮಾಟ ಒಂದ್ರಾಗ 4 ಪೀಸ್ ಹಂಗೆ ಮಾಡಿ ಅದು ಟಮಾಟ ಫ್ರೈ ಆಗ್ಲಕ್ಕ ಇಟ್ಟು ಈ ಕಡೆ ಉಳ್ಳಾಗಡ್ಡಿ ಅದು ಸುಲ್ಕೊಲತ್ತೀನಿ. ಇನ್ನು ಇದನ್ನ ಈ ಕಡೆ ಸುಲ್ಕೊಲತ್ರ ಎಣ್ಣೆ ಆಗೋಗಿತ್ತು ಡಬ್ಬ್ಯಾಗ. ಹಾಗಾಗಿ ನಮ್ಮ ಮನೆಯವ್ರಿಗೆ ಎಣ್ಣೆ ಹಾಕಂದ, ಯಾಕಂದ್ರೆ ಅದು ಎಣ್ಣೆ ಹಾಕ್ಲಕ್ಕ ಸ್ಲೋ ಬರ್ತದೆ, ನಂಗೆ ಬೇಸ್ರ ಬರ್ತದೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ದೆ ಸ್ವಲ್ಪ ಎಣ್ಣೆ ಹಾಕ್ಕೊಡ್ರಿ ಅಂದ್ರೆ ಅವರು ಎಣ್ಣೆ ಹಾಕ್ಲತ್ತಿರು ಡಬ್ಬ್ಯಾಗ. ಯಾವಾಗ ಭೀ ಪ್ಯಾಕೆಟ್ ತರ್ತಿದ್ದೇವೆ, ಈ ಸರ್ತಿ 5 ಲೀಟ್ರ್ ಡಬ್ಬಿನೇ ತಂದಿದ್ದೇವೆ. ಹಾಗಾಗಿ ಅವ್ರು ಹಾಕ್ಲತ್ತಿರು. ಇನ್ನು ಈ ಕಡೆ ಬಂದು ಕೊತ್ತಂಬರಿ ಹಾಕೀನಿ ಹಾಗೆ ಟಮಾಟ ಪಲ್ಯಕ್ಕೆ. ಟಮಾಟ ಫ್ರೈ ಆಗ್ಲತ್ತವಲ್ವ, ಅದಕ್ಕೆ ಚಟ್ನಿ ಸಲುವಾಗಿ ಕೊತ್ತಂಬರಿ ಭೀ ಅದಾಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಲತ್ತೀನಿ. ಇನ್ನು ಹೆಸರು ದೋಸೆ ಹಾಕ್ಲತ್ತೀನಿ ಅಂದ್ರೆ ಕಂಪಲ್ಸರಿ ಕ್ಯಾರೆಟ್ ಬೇಕೇ ಬೇಕು ನನ್ನ ಮಕ್ಕಳಿಗಿಬ್ಬರಿಗೂ. ಹೆಸ್ರಿನ ಮೇಲೆ ದೋಸೆ ಬೇಕು, ಇಲ್ಲ ಹಿಟ್ಟಿನಾಗ ಮಿಕ್ಸ್ ಮಾಡ್ರು ಭೀ ನಡೀತದ. ಬಟ್ ಅವ್ರಿಗೆ ಏನಪ್ಪ ಅಂದ್ರೆ ಈ ಥರ ದೋಸೆದ ಮ್ಯಾಲೆ ಹಾಕೋರು ಚಂದ ಅನ್ನಿಸ್ತದ. ಹಾಗಾಗಿ ಕ್ಯಾರೆಟ್ ಒಂದು 4 ಕ್ಯಾರೆಟ್ ತೊಗೊಂಡಿದ್ದೆ, ನಮ್ಮ ಜಾನುನೇ ತಂದು ಕೊಟ್ಟಳು. ಬಟ್ ಅದ್ರೊಳಗೆ ಒಂದು ಕ್ಯಾರೆಟ್ ಹಾಕಿ ತೊಗೊಂಡಳು, ಇನ್ನೊಂದು 3 ಕ್ಯಾರೆಟ್ ಇದ್ವು, ಅದನ್ನು ಗೀಚ್ದ. ಇನ್ನು ಈ ಕಡೆ ಬಂದು ಟಮಾಟ ಭೀ ಫ್ರೈ ಆಗ್ಯವು. ಇನ್ನು ಗ್ಯಾಸ್ ಆಫ್ ಮಾಡಿ ಟಮಾಟದ ಮ್ಯಾಗಿನ ಸಪ್ಪೆ ಇರ್ತದಲ್ವ ಅವು ತೆಗಿಲತ್ತೀನಿ ಆ್ಯಕ್ಚುಲಿ. ಯಾಕಂದ್ರೆ ಟಮಾಟ ಸಪ್ಪೆ ಹಾಗೆ ಇರ್ತಾವೆ, ಇನ್ನು ತಿನ್ಲಕ್ಕ ಒಂದೊಂದು ಸರ್ತಿ ನಮ್ಮ ಜಾನು ಭೀ ಒಲ್ಲೆ ಅಂತಾಳೆ. ಹಾಗಾಗಿ ಟೊಮಟೊ ಸಪ್ಪೆ ಎಲ್ಲ ತೆಗೆದು ಅದು ಗಾಳಿಗೆ ಆರ್ಲಕ್ಕೆ ಇಟ್ಟೀನಿ. ಯಾಕಂದ್ರೆ ಸ್ವಲ್ಪ ಆರರೆ ಮಿಕ್ಸಿಗೆ ಹಾಕಬೇಕಲ್ವ. ಅಲ್ಲಿ ತನಕ ಹಿಟ್ಟಿನಾಗ ಉಪ್ಪು ಅದು ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ. ಈ ಹಿಟ್ಟಿನಾಗ ಬೇಕಂದ್ರೆ ನೀವು ಒಂದೆರಡು ಹಸಿಮೆಣ್ಸಿನ್ಕಾಯಿ ಅಲ್ಲ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಇರ್ತದೆ. ಬಟ್ ನಂಬಲ್ಲಿ ಏನಪ್ಪ ಅಂದ್ರೆ ಜಾನು ತಿಂತಾಳೆ, ಅಮ್ಮು ತಿಂತಾಳೆ. ಆ್ಯಕ್ಚುಲಿ ಅಮ್ಮು ಖಾರ ತಿಂಬಲಳು, ಜಾನು ತಿಂತಾಳೆ. ಇನ್ನು ಖಾರ ಆಯ್ತದ ಅಂತಂದು ನಾನು ಅಲ್ಲ ಭೀ ಹಾಕಿಲ್ಲ ಮತ್ತು ಮೆಣ್ಸಿನ್ಕಾಯಿ ಭೀ ಹಾಕಿಲ್ಲ. ಇನ್ನು ಅವೆರಡು ಹಾಕೊಂಡ್ರಂತೂ ಇನ್ನೂ ಟೇಸ್ಟ್ ಹಿಡಿತದ. ಇನ್ನು ಉಪ್ಪು ಅದೆಲ್ಲ ಕಲಸಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ನಾವು ದೋಸೆ ಹಿಟ್ಟಿನ ಹದಕ್ಕೆ ಮಾಡಿಟ್ಕೊಂಡಿನಿ. ಜಾಸ್ತಿ ಅಳಸಿಲ್ಲ, ಮಾಮೂಲು ಅಕ್ಕಿ ದೋಸೆಗೆ ಹಾಕ್ತೀವಲ್ವ ಅಷ್ಟು ಅಳಸು ಮಾಡ್ಕೋಬಾರ್ದು ಇದು. ಯಾಕಂದ್ರೆ ಹಂಚಿನಲ್ಲಿಂತ ಮತ್ತೆ ಬರಲ್ಲವು. ಹಾಗಾಗಿ ಇನ್ನು ಚಟ್ನಿ ಸಲುವಾಗಿ ಉಪ್ಪು, ಅರಿಶಿಣ ಮತ್ತು ಖಾರ ಹಾಕಿ ಚಟ್ನಿ ರುಬ್ಕೊಳತ್ತೀನಿ. ನಾನು ಒಂದು ಹನಿ ನೀರು ಸುದ್ಯಕ್ಕೆ ಹಾಕಿಲ್ಲ. ಬಟ್ ಇದು ಚಟ್ನಿ ನೋಡಿರಿ ಎಷ್ಟು ಅಳಸಾಗ್ಯದ ಅಂತಂದು. ಇಲ್ಲದ್ರೆ ಗಟ್ಟಿ ಗಟ್ಟಿ ಆಯ್ತಿತ್ತು, ಯಾಕೋ ಏನೋ ಅಳಸಾಗಿತ್ತು. ಇನ್ನೂ ಒಂದು ಸ್ವಲ್ಪ ಕೊತ್ತಂಬರಿ ಹೆಚ್ಚಿಗಾಗಿತ್ತು ಏನೋ 3 ಟಮಾಟಕ್ಕೆ, ಬಟ್ ಅದು ಜರ ಗ್ರೀನ್ ಗ್ರೀನ್ ಆಗಿತ್ತು. ಬಟ್ ನಮ್ಮ ಮನೆಯವ್ರು ಅಂದರು ತುಂಬ ಟೇಸ್ಟ್ ಆಗಿತ್ತು ಚಟ್ನಿ ಅಂತಂದು. ಯಾಕಂದ್ರೆ ನಾನು ಉಂಬಪ್ಲೆ ಇದ್ದಿಲ್ಲ ಅಲ್ವಾ ಇವತ್ತು, ಹಾಗಾಗಿ ಚಟ್ನಿ ಮಾಡಿಟ್ಟಿದ್ಮೇಲೆ ಇನ್ನು ನಾನು ಪ್ಲೇಟ್ ಸರ್ವ್ ಮಾಡ್ಲತ್ತೀನಿ. ಈ ಕಡೆ ದೋಸೆ ಹಂಚು ಕಾಯ್ಲಕ್ಕಿಟ್ಟು ಈ ಕಡೆ ಚಟ್ನಿ ಅದು ರೆಡಿ ಮಾಡ್ತೀನಿ. ಆಲ್ರೆಡಿ ನಾನು ಅಂದಿನಲ್ವ ಶೇಂಗಾ ಚಟ್ನಿ ಆದ ಮನೆಗೆ ಅಂತಂದು, ಅದು ಚಟ್ನಿ ಮತ್ತು ಈಗ ನಾ ಮಾಡಿದ ಚಟ್ನಿ ಟೊಮೆಟೊ ಚಟ್ನಿ ಹಾಕಿ ರೆಡಿ ಮಾಡಿಟ್ಟಿನಿ. ಇನ್ನು ಈ ಕಡೆ ದೋಸೆ ಹಾಕ್ಲತ್ತೀನಿ. ಆ್ಯಕ್ಚುಲಿ ಏನಾಗ್ಯದಪ್ಪ ಅಂದ್ರೆ ದೋಸೆ ಹಾಕೋ ಟೈಮಿಗೆ ಒಂದು 3 ದೋಸೆನ ಹಾಕೀನಿ, ಆಮೇಲೆ ದೋಸೆನೇ ಬರ್ಲೋಯ್ತು. ಅದ್ರ ಸಲುವಾಗಿ ನಮ್ಮ ಮನೆಯವರು ಮಕ್ಕಳು ಎಲ್ಲ ದೋಸೆ ಸಲುವಾಗಿ ವೇಟಿಂಗ್ ಮಾಡಬೇಕಾಯ್ತು, ಕ್ಯೂ ನಿಂದಿರಬೇಕಾಯ್ತು. ದೋಸೆ ಯಾವಾಗ ಯಾವಾಗ ಕೊಡ್ತಾಳೆ ಅಂದಪ್ಲೆ ಆಗಿತ್ತು ಅವ್ರಿಗೆ. ಯಾಕಂದರೆ ಯಾವತ್ತೂ ನಾನು ಕಾಯಿಸಿಲ್ಲ ಅವ್ರಿಗೆ. ಈಗ ದೋಸೆ ಹಾಕ್ಲತ್ತಂದ್ರೆ ಫಟ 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 ಒಬ್ಬರಲ್ಲ ಒಬ್ರಿಗೆ ಒಬ್ಬರಲ್ಲ ಒಬ್ರಿಗೆ ಹಾಕ್ಕೊಡ್ತೀನಿ. ಬಟ್ ಏನಾಗ್ಯದಪ್ಪ ಅಂದ್ರೆ ನಾನು ಮೊನ್ನೆ ಹೇಳಿನಲ್ವ, ನಾನು ಬಾಣಂತನ ಟೈಮಿಗೆ ತಿಂದಿದ್ದು ರೆಸಿಪಿ ಮಾಡ್ಲತ್ತೀನಿ, ನಿಮ್ಗೆ ಯಾವತ್ತರ ಒಂದಿನ ಶೇರ್ ಮಾಡ್ತೀನಂತ. ಅದು ರೆಸಿಪಿ ಮಾಡಿ ಇದು ಇದ್ರೊಳಗೆ ಫ್ರೈ ಮಾಡಿದ ಅಂತ ತಿಳ್ಕೊರಿ ದೋಸೆ ಪ್ಯಾನ್ನಾಗೆ. ಅದು ಏನಾಗ್ಯದಪ್ಪ ಅಂದ್ರೆ ಜಿಗಿ ಮೆತ್ಕೊಂಡು ಅದು ದೋಸೆ ಅಸಲು ಏಳಲಾಗ್ಯವು, ಜಿಗಿ ಅಲ್ಲೇ ಕೂಡ್ಲತ್ತೀವಿ ಆಲ್ಮೋಸ್ಟ್. ನೋಡ್ಬೋದು ನೀವು ಫಸ್ಟ್ ಟೈಮಿಗೆ ಫಸ್ಟು ನನ್ನ ದೋಸೆ ಏನಪ್ಪ ಅಂದ್ರೆ ಚಂದ ಏಳ್ತಾವ ಹಾಕಿದ್ಮೇಲೆ, ಬಟ್ ಈ ಸರ್ತಿ ಏಳಲೇ ಆಗ್ಯವು. ಖರ್ಚಿಲಿಂತ ಎಬ್ಸ್ಬೇಕಾಲತ್ತಿತ್ತು ಅವಕ್ಕೆ ದೋಸೆಗೆ. ಅಂದ್ರೆ ತಿರ್ವ್ಯಾಕ್ಲಕ್ಕ ತಿರ್ಸ್ಬೇಕಾದ್ರೆ ನಾನು ಖರ್ಚಿಲಿಂತ ಎಫೆಕ್ಟ್ ಮಾಡ್ಬೇಕಾಲತ್ತಿತ್ತು ಅದಕ್ಕೆ ಜಾಸ್ತಿ. ಹಾಗಾಗಿ ಸ್ವಲ್ಪ ಒಂದು ಫಸ್ಟು ಮನೆಯವ್ರಿಗೆ ಹಾಕ್ಕೊಟ್ಟ, ಆಮೇಲೆ ಮಕ್ಕಳಿಗೆ ಈ ಥರ ದೋಸೆ ಮೇಲೆ ಕ್ಯಾರೆಟ್ ಬೇಕು ಅವ್ರಿಗೆ, ಒಳಗೆ ಮಿಕ್ಸ್ ಅಷ್ಟುಗನ ಪಸಂದ್ ಬರಲ್ಲ. ಕ್ಯಾರೆಟ್ ಈ ಥರ ಮ್ಯಾಗ ಹಾಕಿ ಅದ್ರ ಮೇಲೆ ಎಣ್ಣೆ ಹಾಕಿ ಅದು ದೋಸೆಗೆ ಚಂದ ಖರ್ಚಿಲಿಂತ ಸವರಬೇಕು. ಅಂದ್ರೆ ಮೆತ್ತಸಿದಪ್ಲೆ ಸವರಬೇಕು. ಸವರಿದ ಮೇಲೆ ತಿರುವು ಹಾಕಿದ ಮೇಲೆ ಕ್ಯಾರೆಟು ಫ್ರೈ ಆಯ್ತದಲ್ವ, ಅದು ಇನ್ನೂ ಟೇಸ್ಟ್ ಕ್ರಿಸ್ಪಿಯಾಗಿರ್ತದೆ. ಹಾಗಾಗಿ ಮಕ್ಕಳಿಗೆ ಅದು ಇಷ್ಟಪಡ್ತಾರಂತೆ. ನಾನು ಯಾವಾಗ ಭೀ ಇದೇ ಥರ ಮಾಡ್ತೀನಿ ದೋಸೆ.
ಇದೇ ಅಲ್ಲಿ ಅಕ್ಕಿ ದೋಸೆ ಅಲ್ಲಿ. ಇನ್ನು ಇವೆರಡು ದೋಸೆ ಹಾಕಿದ ಮೇಲೆ ಇನ್ನೊಂದು ದೋಸೆ ಮನೆಯವ್ರಿಗೆ ಬೇಕಂದ್ರೆ ಒಂದು ದೋಸೆ ಹಾಕ್ದೆ. ಹಾಕಿದ ಮೇಲೆ ಈಗ ಈ ಥರ ಏಳ್ತು ನೋಡಿರಿ. ಯಾವ ಥರ ಏಳ್ತು ಅಂದ್ರೆ ನಾನು ಫುಲ್ಲು ಅದಕ್ಕೆ ತಿರುವಿ ಹಾಕ್ಲಕ್ಕ ಇದು ಮಾಡತ್ರು ಒಂದು ಕಡೆಯಿಂದ ಹೋಲತ್ತಿತ್ತು, ಇಲ್ಲಾಂದ್ರೆ ರೌಂಡ್ ಶೇಪ್ ಬರ್ತಿತ್ತು. ಇನ್ನು ಒಂದು ಕಡೆ ಮೆತ್ಕೊಂಡದಲ್ವ, ಅದು ತೆಗೆಯಮಂತ ಹೋದ್ರೆ ಈಗ ಅಂದ್ರೆ ನಾನು ಆ್ಯಕ್ಚುಲಿ ತೆಗಿಬೇಕು ಅಂತಿಲ್ಲ, ಅದು ಮೆತ್ಕೊಂಡಿದ್ದ ದೋಸೆ ತೆಗಿಬೇಕು ಅಂದ್ಕೊಂಡ್ರೆ ಈಗ ಒಂದು ಕಡೆಯಿಂದ ಯಾವ ಥರ ಹೊಂಟದ ನೋಡಿರಿ. ಹಂಚು ಗರಮ್ ಆಗ್ಯದಲ್ವ, ಅದು ಕರ್ಕರುಗೆ ಎದ್ದು ಹೊಂಟದ. ಆ್ಯಕ್ಚುಲಿ ನಾನು ಯಾವಾಗ ಭೀ ಹಂಚು ಕಂಪಲ್ಸರಿ ತೊಳ್ಕೊತೀನಿ, ಹೀಗೆ ಮಾಮೂಲು ಸಾಬೂನು ಹಚ್ಚಲ್ಲ, ಈ ಥರ ಗೀಚಿ ಗೀಚಿ ಹಂಚು ಯಾವಾಗ ಭೀ ತೊಳಿತೀನಿ ದೋಸೆ ಹಂಚು. ಯಾಕಂದ್ರೆ ನಂಬಲ್ಲಿರೋದು ಇದು ಒಂದೇ ಹಂಚು, ಇದು ಭೀ ನಮ್ಮ ಮನೆಯವ್ರದ್ದು ಫಸ್ಟ್ ಅದು ಬ್ಯಾಚುಲರ್ ಇದ್ದಾಗಿಂದ ಹಿಡ್ದು ಅದ. ಹಾಗಾಗಿ ನಾನು ಇದು ಗೀಸ್ತೀನಿ. ಬಟ್ ನಮ್ಮ ಮನೆಯವರು ಅದು ಕೋಟಿಂಗ್ ಹೋಯ್ತಲ್ಲ ಬ್ಲ್ಯಾಕ್ ಕಲರು, ದೋಸೆ ಚಂದ ಬರಲು, ಕ್ರಿಸ್ಪಿ ಆಗಲ್ಲ ಅಂದಿ ಸಲುವಾಗಿ ಈ ಸರಿತಿ ನಾ ತೊಳೆದೇ ಇಲ್ಲ. ಮೊನ್ನೆ ಅದು ರೆಸಿಪಿ ಮಾಡಿನಲ್ವ, ಅದ್ರದ್ದು ಜಿಗಿ ಎಲ್ಲ ಮೆತ್ಕೊಂಡು ಅದು ಹಂಚು ಗರಮ್ ಆಗಿತ್ತಲ್ವ, ಹಾಗಾಗಿ ಎಳಲೇ ಆಗ್ಯವು. ಸ್ವಲ್ಪ ತಿರ್ವ್ಯಾಕಂಬಡಿಗೆನೆ ನೋಡಿದ್ರೆ ಈ ಥರ ಹೊಂಟಿತ್ತು ಕರ್ರಗು. ಇನ್ನು ಯಾಕೆ ಸುಮ್ಮನೆ ಯಾಕೆ ದೋಸೆಗೆ ಭೀ ಹಿಂಗೆ ತಿರ್ವಿ ಹಾಕ್ಲತ್ತರು ಅದು ಭೀ ದೋಸೆದು ಕೂಡ ಇದು ಭೀ ಕರ್ರಗೆ ಹೊಂಟಿತ್ತು. ಇನ್ನು ಪೂರ್ತಿನೇ ತೆಗ್ದು ಹಾಕುರ ಆಗೋಯ್ತು ಅಂತಂದು ಪೂರ್ತಿ ತೆಗ್ದು ಹಾಕ್ದೆ ನಾನು. ಅಂದ್ರೆ ಗೀಚ್ಲತ್ತೀನಿ ಕರ್ಚಿಲಿಂತೆ ಅನಮ್ಮತ್ ಹೊಂಟಿತ್ತು. ನಾನೇನು ಎಫೆಕ್ಟೇ ಹಾಕಲಾಗಿದ್ದ, ಒಂದು ಸ್ವಲ್ಪ ಬೇರೆ ಕಡೆ ಈ ಕಡೆ ಹಿಡ್ಕೊಂಬದಿರ್ತದಲ್ವ, ಅಲ್ಲಿ ಹ್ಯಾಂಡಲ್ ಬಲ್ಲಿ ಅವು ನಟ್ಟುಗಳು ಇರ್ತಾವಲ್ವ, ಆ ನಟ್ಟಿನ ಬಲ್ಲಿ ಜಾಸ್ತಿ ಇತ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಎಫೆಕ್ಟ್ ಬಿತ್ತು ಖರೆ. ಅಷ್ಟೊಂದೇನು ಇದು ಇಲ್ಲ. ಯಾವ ಥರ ಎಷ್ಟು ಘನ ಬಂದದ ನೋಡಿರಿ ಒಮ್ಮೆ. ಫುಲ್ಲು ಯಾವ ಥರ ಅಂದ್ರೆ ಸುಮ್ಮ ಕರ್ಚಿ ಹಿಂಗೆ ಹಿಂಗೆ ಮಾಡ್ರೆ ಅದ್ರ ಹೊಂಟದೇ ಹೊಂಟದ, ಇನ್ನೂ ಹೊಂಟದೇ ಹೊಂಟದ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಅಂದಿನಿ ನಾನು, ಇದೆಲ್ಲ ಫಸ್ಟ್ ಆಮೇಲೆ ಅಂದ್ರೆ ಫಸ್ಟೇ ತೆಗಿತೀನಿ ಅಂತ ಅಂದಿನಿ. ಒಂದು 2-3 ದಿನದ ಹಿಡ್ದು ತೆಗಿತೀನಿ ನಾನು, ಅದಕ್ಕೂ ಕರ್ರಗೆ ಬೊಕ್ಕುಳಾಗ್ಯದ, ಚಂದ ಕಾಣಲ್ಲ, ಹಂಗೆ ಹಿಂಗೆ. ಈಗ ಕರ್ರಗಿತ್ತು ಅಂದ್ರೆ ತಿನ್ಲಾಕ ಭೀ ಹೋಗಲ್ಲಲ್ವ ಮಾಡಿದ್ದು, ಹಾಗಾಗಿ. ಬಟ್ ಇಲ್ಲ, ಅದು ಕೋಟಿಂಗ್ ಹೋದ್ರೆ ದೋಸೆ ಚಂದ ಬರಲ್ಲ, ಕ್ರಿಸ್ಪಿ ಆಗಲ್ಲ ಅಂತಂದು ಮಾಡಬೇಡ ಅಂತಂದಿರು. ಹಾಗಾಗಿ ನಾ ಸುಮ್ಮನೆ ಬಿಟ್ಟಿದ್ದೆ. ಇವತ್ತು ದೋಸೆ ಹಾಕ್ಲತ್ತೀನಲ್ವ, ಆದರೂ ಕೂಡ ಇದು ಭೀ ಹೊಂಟಿತ್ತು. ಸುಮ್ಮ ಅದೇನೋ ಮೆತ್ಕೊಂಡ ದೋಸೆ ಒಂದು ಕಡೆ ತೆಗಿಯಮಂಬಡಿಗೆನೆ ಕರ್ಚಿ ಹಿಂಗೆ ಹಾಕೋರು ಫುಲ್ ಅದು ಕರ್ರಗೆ ಹೇಳತ್ತರು. ಇನ್ನು ಅದು ತೆಗೆದು ಅದ್ರದ್ದು ಎಲ್ಲ ಗೀಚ್ ಇದು ತೊಳೆತನ ಪಾಪ ದೋಸೆದು ಏನಂತಾರೆ ಗಂಗಳು ಹಿಡ್ಕೊಂಡು ಮನೆಯವ್ರಾಗಲಿ. ಇವತ್ತು ಮಕ್ಕಳು ಭೀ ಫಾಸ್ಟ್ ಫಾಸ್ಟ್ ತಿಂದಿರು ದೋಸೆ, ಯಾಕಂದ್ರೆ ಚಟ್ನಿ ಭೀ ಚೆಂದಾಗಿತ್ತಂತ. ಇನ್ನು ದೋಸೆ ಭೀ ಚೆಂದಾಗಿವು, ಮಮ್ಮಿ ನಾವು ಜಲ್ದಿನೇ ತಿಂದಿದ್ದೇವೆ ಅಂತಂದು ಅವ್ರು ಭೀ ಮಮ್ಮಿ ಇನ್ನೊಂದು ದೋಸೆ ಅಂತ ಬಂದರು. ಬಟ್ ಈ ಹಂಚು ತೊಳೆದ್ರಾಗ ಒಂದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಅವರು ಎಲ್ಲ ವೇಟಿಂಗ್ ಮಾಡಬೇಕಾಯ್ತು ಮಕ್ಕಳು ಮನೆಯವರು. ಇನ್ನು ಇದು ಎಲ್ಲ ಚಂದ ತೊಳ್ಕೊಂಡು ಪ್ಯಾನೆಲ್ಲ ಗರಂ ಮಾಡ್ಲಕ್ಕೆ ಇಟ್ಟೀನಿ. ಇಲ್ಲಿ ಗರಂ ಅಂದ್ರೆ ಈಗ ಅದು ಮತ್ತೆ ನೋಡಮಿ ಅಂತಂದು ಗರಂ ಆಯಿತು ಅಂದ್ರೆ ಇನ್ನೂ ಇಷ್ಟು ಬರ್ತದೇನಂತ. ಬಟ್ ಇಲ್ಲ, ಆಲ್ಮೋಸ್ಟ್ ಆಲ್ ನಾನು ಎಲ್ಲ ತೆಗ್ದಿದ್ದಲ್ವ. ಇನ್ನು ತೊಳೆದಿದ್ಮೇಲೆ ನೋಡಿರಿ ಹಂಚು ಯಾವ ಥರ ಆಗ್ಯದ ಅಂತ. ಇನ್ನು ಸ್ವಲ್ಪ ಈ ಲಾಸ್ಟು ನಡ್ಬರ್ಕು ಚಂದ ಹೇಳತ್ತದ, ಲಾಸ್ಟಿಗೆ ಒಂದು ಸ್ವಲ್ಪ ಕೋಟಿಂಗ್ ಹೋಗ್ಯದಲ್ವ, ಹಾಗಾಗಿ ಸ್ವಲ್ಪ ಏಳಲಾಗಿತ್ತು ಒಂದು 2-3 ದೋಸೆಕ. ಇನ್ನು ಫಸ್ಟು ಮಕ್ಳಿಗೆ ಹಾಕ್ಕೊಡ್ಲತ್ತೀನಿ, ಯಾಕಂದ್ರೆ ಮನೆಯವರು ವೇಟ್ ಮಾಡ್ತಾರೆ, ಬಟ್ ಮಕ್ಕಳು ವೇಟ್ ಮಾಡಲ್ಲ.
ಹಾಗಾಗಿ ಯಾಕಂದ್ರೆ ಅವರು ತಿಂಬೋದು ಒಂದೊಂದು ಸರ್ತಿ ಸ್ಲೋ ತಿಂತಾರೇನೋ ಖರೆ, ಇನ್ನು ತಿಂದರು ಅಂದರೆ ಇನ್ನು ನಿಂದ್ರಲ್ಲರು, ಕೊಡು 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 ಅನ್ಕೋತ. ನಮ್ಮ ಜಾನು ಅಂತೂ ಕಂಪಲ್ಸರಿ. ಹಾಗಾಗಿ ನಾವು ಮಕ್ಕಳಿಗೆ ಹಾಕ್ಕೊಡಮಂತ ಹಾಕ್ಲತ್ತೀನಿ. ಓಕೆ, ಪರವಾಗಿಲ್ಲ, ಒಂದು ಎರಡು ದೋಸೆ ಚಂದ ಬಂದವು. ಹಿಂದಿನ ಸರಿ ಇದು ಕೋಟಿಂಗ್ ಹೋಗ್ಯದಲ್ವ ಬ್ಲ್ಯಾಕ್ ಕಲರ್ದು, ಅದು ಆಗಿದ್ಮೇಲೆ ದೋಸೆ ಸ್ವಲ್ಪ ಏಳಲ್ಲ ಹೋದವು. ಇನ್ನು ಜಾಸ್ತಿ ಗರಂ ಆಗಿತ್ತು ದೋಸೆ, ಲೇಟ್ ಆಗ್ಯದಂತ ಫಾಸ್ಟ್ ಫಾಸ್ಟ್ ಹಾಕ್ಲಕ್ಕೆ ಹೋಗಿನಿ. ಹಾಗಾಗಿ ಒಂದು ಸ್ವಲ್ಪ ಲಾಸ್ಟ್ ಟೈಮಿಗೆ ನೋಡಿರಿ, ನಡ್ಬರ್ಕ್ ಚಂದ ಹೊಂಟದ, ಲಾಸ್ಟಿಗೆ ಈ ತಿರುಗ್ಲಾಕ ಅಂದ್ರೆ ಆಡಲಾಗಲಾಗಿತ್ತು. ಇನ್ನು ನಮ್ಮ ಮನೆಯವ್ರು ಭೀ ಪ್ಲೇಟ್ ಹಿಡ್ಕೊಂಡು ವೇಟಿಂಗ್ ಮಾಡಿ ಮಾಡಿ ಮತ್ತು ನಂಗೆ ಕೊಡ್ತಿ ಇಲ್ಲ ಇವತ್ತು ದೋಸೆ ಅಂತಂದು ಬಂದು ನಿಂತು ತಗೊಳತ್ತ ಕೇಳತ್ತಾರ. ನಂದು ಇವತ್ತು ಹೋಟೆಲ್ದಾಗ ಕ್ಯೂ ನಿಂತಪ್ಲೆ ಅದ ಇವತ್ತು ದೋಸೆ ಸಲುವಾಗಿ ಅಂತಂದು ನಾ ಅನ್ಲತ್ತಿದ್ದ. ಇನ್ನು ಇವತ್ತಿಂದ ಇಷ್ಟೇ ಫ್ರೆಂಡ್ಸ್ ಮಾರ್ನಿಂಗ್ ರೊಟೀನು ನಿಮಗೆಲ್ಲ ಹೆಂಗೆ.